Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವಾಗ ನಾನಿಲ್ಲಿ ಪಾಯಸ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವೀಟ್ ತಿನ್ನಬೇಕು ಅನಿಸ್ತು, ಅದಕ್ಕೆ ಪಾಯಸ ಮಾಡ್ತಾಯಿದ್ದೀನಿ. ನೋಡಿ, ಇದ್ರಲ್ಲಿ ಮಾಡ್ತಾಯಿದ್ದೀನಿ. ಇವಾಗ ಇಲ್ಲಿ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ. ನೋಡಿ, ಇವಾಗ ಇಲ್ಲಿ ಹಾಲು ಕಾಯಿಸೋಕೆ ಇಟ್ಟಿದ್ದೀನಿ. ಆಮೇಲೆ ಇಲ್ಲಿ ಪಾಸ್ತಾ ತಗೊಂಡಿದ್ದೀನಿ. ಈ ರೀತಿ ಇರೋದು ತಗೋಬೇಕು ಪಾಸ್ತಾ. ಇದರಲ್ಲಿ ನಾನಿವಾಗ ಪಾಸ್ ಪಾಯಸ ಮಾಡ್ತೀನಿ. ನೋಡಿ, ಈ ರೀತಿ ಇರುತ್ತೆ ಪ್ಯಾಕೆಟ್. ಮೈಕ್ರೋನಿ ಮೈಕ್ರೋನಿ ಪಾಸ್ತಾ. ಇದರಲ್ಲಿ ಉಪ್ಪಿಟ್ಟು ಮಾಡ್ಬೋದು, ಪಾಯಸನೂ ಮಾಡ್ಬೋದು. ಇವಾಗ ಪಾಯಸ ಮಾಡಿ ನಿಮಗೆ ತೋರಿಸ್ತೀನಿ ನಾನು. ನೋಡಿ, ಇವಾಗ ಇದು ಹಾಲು ಚೆನ್ನಾಗಿ ಕಾದಿದೆ, ಕುದೀತಾ ಇದೆ. ಇದಕ್ಕೆ ಸ್ವಲ್ಪ ನೀರು ಹಾಕಬೇಕು. ಇದಕ್ಕೆ ಗಟ್ಟಿ ಹಾಲಿದು, ನೀರು ಹಾಕಿಲ್ಲ. ಇದು ಚೆನ್ನಾಗಿ ಕಾಯಿಸಿ ಉಕ್ಕಿದ್ಮೇಲೆ ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೇಕು. ನಾನಿವಾಗ ಇಲ್ಲಿ ನೀರು ಹಾಕ್ತಾ ಇದ್ದೀನಿ ನೋಡಿ. ನಾನಿವಾಗ ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾವು ತೆಗ್ದಿಟ್ಕೊಂಡಿರೋ ಪಾಸ್ತಾ ಹಾಕ್ತಾಯಿದ್ದೀನಿ. ಇದು ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಇದು ಇದರಲ್ಲೇ ಚೆನ್ನಾಗಿ ಬೇಯಿಸ್ಕೋಬೇಕು. ಹಾಲಲ್ಲಿ ಚೆನ್ನಾಗಿ ಬೇಯಿಸ್ಬೇಕು. ಇದು ಇದು ಬೇಯಲಿ, ಆಮೇಲೆ ನಿಮಗೆ ತೋರಿಸ್ತೀನಿ. ಇವಾಗ ಇದು ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ಬೆಂದಮೇಲೆ ನಿಮಗೆ ತೋರಿಸ್ತೀನಿ. ಸಿಂಪಲ್ ಆಗಿ ಮಾಡೋದು, ಸಿಂಪಲ್ ಆಗಿ ಹಾಲಲ್ಲಿ ಇದನ್ನ ಬೇಯಿಸಿ ಸಕ್ಕರೆ ಹಾಕಬೇಕು. ಅದು ಹೆಂಗೆ ಮಾಡೋದಂತ ತೋರಿಸ್ತೀನಿ ನಾನು ನಿಮಗೆ. ಯಾಕೋ ಸ್ವಲ್ಪ ಪಾಯಸ ಸ್ವೀಟ್ ಏನಾದರೂ ತಿನ್ನಬೇಕು ಅನಿಸ್ತಾ ಇತ್ತು, ಅದಕ್ಕೆ ಪಾಸ್ತಾ ಇತ್ತು. ಮೊನ್ನೆ ಪಾಸ್ತಾ ಮಾಡಿದ್ನಲ್ಲ ಸ್ವಲ್ಪ, ಅದಿ ಅದು ಸ್ವಲ್ಪ ಮಿಕ್ಕಿತ್ತು, ಅದನ್ನು ಇವಾಗ ಸ್ವೀಟ್ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ. ನೀವು ಈ ಥರ ಮಾಡಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಅದು ಹಾಲಲ್ಲಿ ಹಾಕಿರೋದು ಅಲ್ಲೇ ನಿಂತ್ಕೊಂಡು ನೋಡ್ಕೋತಾ ಇರಬೇಕು, ಇಲ್ಲಾಂದರೆ ಉಕ್ಬಿಡುತ್ತೆ. ಅದು ತಿರ್ಗಿಸ್ತಾ ಇರಬೇಕು, ತಿರ್ಗಿಸ್ತಾನೆ ಇರಬೇಕು, ಇಲ್ಲಾಂದರೆ ತಳಕ್ಕೆ ಕಚ್ಕೊಂಡು ಬಿಡುತ್ತೆ. ಸ್ವಲ್ಪ ಸಣ್ಣೂರಿನಲ್ಲಿ ಇದನ್ನ ಹಾಲಲ್ಲೇ ಬೇಯಿಸ್ಕೋಬೇಕು. ನೀವು ಖಾರ ಮಾಡ್ತೀನಿ ಅಂದರೆ ನೀರಲ್ಲಿ ಬೇಯಿಸ್ಕೊಂಡ್ರೆ ಸಾಕು. ನೀರಿಗೆ ಸ್ವಲ್ಪ ಎಣ್ಣೆ ಉಪ್ಪು ಹಾಕಿ ಬೇಯಿಸ್ಕೋಬೇಕು. ಸ್ವೀಟ್ ಮಾಡೋದಾದರೆ ಹಾಲಲ್ಲೇ ಬೇಯಿಸ್ಕೋಬೇಕು.
ಒಳಗಡೆ ಅಂತೂ ಫುಲ್ಲು ಸೆಕೆ ಫ್ರೆಂಡ್ಸ್. ಆಳೆ ಆಚೆಗಡೆ ತಣ್ಣಗೆ ಗಾಳಿ ಬೀಸ್ತಾ ಇದೆ. ಬನ್ನಿ ಇವಾಗ ಆಚೆ ಹೋಗೋಣ. ಆಚೆ ಚೆನ್ನಾಗಿ ಗಾಳಿ ಇದೆ ನೋಡಿ ನೋಡಿ. ಹಾಂ, ಆಚೆಗಡೆ ಸಖತ್ತಾಗಿದೆ, ತಣ್ಣಗಿದೆ. ಒಳಗಡೆನೆ ಸೆಕೆ ಜಾಸ್ತಿ. ಆಚೆ ಕುತ್ಕೊಂಡ್ರೆ ಆಮೇಲೆ ಅದು ಉಕ್ಕು ಬಿಡುತ್ತೆ. ಉಕ್ಕಿದ್ರೆ ಆಮೇಲೆ ಎಲ್ಲ ವೇಸ್ಟ್ ಆಗ್ಬಿಡುತ್ತೆ. ನೋಡ್ಕೋತಾನೆ ಇರಬೇಕು. ನೀವು ಇದರಲ್ಲಿ ಪಾಯಸ ಮಾಡಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ಯಾವಾಗ ತಗೊಂಬಂದರೂ ಖಾರ ಮಾಡಿದಾಗ ಒಂದು ಸತಿ ಅದರಲ್ಲಿ ಪಾಯಸ ಮಾಡ್ತೀನಿ. ನೋಡಿ, ನನ್ನ ಮಗಳು ಚೆನ್ನಾಗಿ ನಿದ್ದೆ ಮಾಡಿ ಇವಾಗ ಎದ್ದಿದ್ದಾಳೆ. ಇವಾಗ ಟೈಮ್ ನೋಡಿ, ಎಂಟೂವರೆ, ಸಾಯಂಕಾಲ ಎಂಟೂವರೆ ಆಗಿದೆ. ನೋಡಿ, ಒಂದು ನಿಮಿಷ ಆಚೆ ಗಾಳಿಗೆ ಹೋಗಿ ಬರೋಣ ಅಂತ ಹೋದೆ, ಅಷ್ಟೊತ್ತಿಗೆ ಉಕ್ಕು ಬಂದ್ಬಿಡ್ತು ಮೇಲೆಲ್ಲ. ಬೇಗ ಓಡ್ ಬಂದ್ಬಿಟ್ಟೆ ಕೆಳಗಡೆ ಚೆಲ್ಲೋ ಅಷ್ಟರಲ್ಲಿ. ಯಾಲಲ್ಲಿ ಏನಾದರೂ ಮಾಡಿದ್ರೆ ಅದ್ರ ಮುಂದೆನೇ ನಿಂತಿರ್ಬೇಕು ಯಾವಾಗಲೂ. ನನ್ನ ಚಾನಲ್ನ ನೋಡ್ತಾ ಇರೋರು ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದು ನೋಡಿ. ನಾನು ಮಾಡೋ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಬೇಗ ಬೇಗ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಸೆಕೆ ಅದಕ್ಕೆ ಕೂದಲೆಲ್ಲ ಮೇಲೆ ಎತ್ತು ಕಟ್ಬಿಟ್ಟೆ ನೋಡಿ. ಇವಾಗ ಇದು ಬೇಯಿತು, ಇನ್ನೊಂದು ಸ್ವಲ್ಪ ಬೇಯಬೇಕು. ಒಂದು ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕಬೇಕು ಇದಕ್ಕೆ. ಸ್ವಲ್ಪ ಹಾಕಬೇಕು ನೋಡಿ, ಒಂದೇ ಒಂದು ಚಿಟಿಕೆ ಆ ಉಪ್ಪು ಹಾಕಬೇಕು. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ.
ನೋಡಿ, ಇವಾಗ ಇದು ಬೆಂದಿದೆ. ಇವಾಗ ಇದಕ್ಕೆ ನಾನು ಒಂದೇ ಒಂದು ಚಿಟ್ಕಿ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಳೋದು ರೆಕಾರ್ಡ್ ಆಗಲಿಲ್ಲ. ಇದಕ್ಕೆ ಒಂದೇ ಒಂದು ಚಿಟ್ಕಿ ಉಪ್ಪು ಹಾಕ್ಕೋಬೇಕು. ಯಾವುದೇ ಸ್ವೀಟ್ಗೂ ಉಪ್ಪು ಹಾಕಿದ್ರೆ ಸ್ವೀಟ್ ಟೇಸ್ಟ್ ಸಖತ್ತಾಗಿರುತ್ತೆ. ಇವಾಗ ಇದು ಬೇಯಲಿ ಬನ್ನಿ. ಅಷ್ಟೊತ್ತಿಗೆ ಒಂದು ಒಂದು ರೆಡಿ ಮಾಡ್ಕೊಳ್ಳೋಣ, ಏನಂತ ಹೇಳ್ತೀನಿ ಬನ್ನಿ. ನೋಡಿ, ಇವಾಗ ಕಸ್ಟರ್ಡ್ ಪೌಡರು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಇದು ಕಸ್ಟರ್ಡ್ ಪೌಡರು ವೆನಿಲಾ ಆದರೂ ತೊಗೋಬೋದು, ಇಲ್ಲಾಂದರೆ ಈ ರೀತಿ ಸ್ಟ್ರಾಬೆರಿ ಬರುತ್ತೆ, ಸ್ಟ್ರಾಬೆರಿ ಆದರೂ ತೊಗೋಬೋದು, ವೆನಿಲಾ ಆದರೂ ತೊಗೋಬೋದು. ನಾನಿವಾಗ ಇಲ್ಲಿ ಇದಾಕ್ತಾಯಿದ್ದೀನಿ, ವೆನಿಲಾ ಹಾಕ್ತಾಯಿದ್ದೀನಿ. ಇದನ್ನು ಒಂದು ಪ್ಲೇಟ್ಗೆ ಹಾಕ್ಕೋಬೇಕು. ಒಂದೆರಡು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ನೋಡಿ, ಇವಾಗ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ನೀರು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡಿ ಇಟ್ಕೋಬೇಕು. ನೋಡಿ, ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡಬೇಕು. ನಿಮ್ಗೆ ಯಾವ ಫ್ಲೇವರ್ ಇಷ್ಟನೋ ಆ ಫ್ಲೇವರ್ ತಗೋಬೋದು. ಅದು ಬೆಂದ ತಕ್ಷಣ ನೀವು ಇದನ್ನು ರೆಡಿ ಮಾಡಿ ಇಟ್ಕೋಬೇಕು. ಹಾಗೆ ಪೌಡರ್ ಹಾಕಕ್ಕೆ ಹೋಗಬೇಡಿ. ಹಾಗೆ ಪೌಡರ್ ಹಾಕಿದ್ರೆ ಗಂಟಾಗ್ಬಿಡುತ್ತೆ. ಈ ರೀತಿ ನೀರಲ್ಲಿ ಇಲ್ಲ ಹಾಲಲ್ಲಿ ಕಲಸಿ ಹಾಕಬೇಕು. ಇವಾಗ ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದು ಇಲ್ಲಿ ಬೆಂದಿದೆ. ಸ್ವಲ್ಪನೇ ಮಾಡ್ತಾ ಇದ್ದೀನಿ, ನೀವು ಬೇಕಿದ್ರೆ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಬೆಂದು ದಪ್ಪ ಆಗುತ್ತೆ ಇದು. ಇನ್ನೂ ಸ್ವಲ್ಪ ಬೇಯಬೇಕಿದು. ಈ ರೀತಿ ಬೆಂದ ಮೇಲೆ ನಾವು ಯಾವ ಕಾರಣಕ್ಕೂ ಮೊದಲೇ ಸಕ್ಕರೆ ಹಾಕ್ಬಾರ್ದು. ಇದನ್ನೆಲ್ಲ ಚೆನ್ನಾಗಿ ಬೇಯಿಸ್ಕೊಂಡು ಲಾಸ್ಟಲ್ಲಿ ಸಕ್ಕರೆ ಹಾಕಬೇಕು. ನೋಡಿ, ಇವಾಗ ಇದು ಸ್ವಲ್ಪ ಬೆಂದಿದೆ. ಅಷ್ಟರಲ್ಲಿ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಹಾಕ್ತೀನಿ ಇವಾಗ. ಇದನ್ನು ಹಾಕಿ ಮಿಕ್ಸ್ ಮಾಡಬೇಕು. ಫ್ಲೇವರ್ಗೆ ಬೇಕಾದರೆ ನೀವು ಸ್ಟ್ರಾಬೆರಿದಾದರೂ ಹಾಕ್ಕೊಳ್ಳಿ. ನನಗೆ ಸ್ಟ್ರಾಬೆರಿಗಿಂತ ವೆನಿಲಾನೇ ತುಂಬ ಇಷ್ಟ. ಸೇಮ್ ಐಸ್ ಕ್ರೀಮ್ ತಿನ್ನೋ ಥರನೇ ಇರುತ್ತೆ ಫ್ರೆಂಡ್ಸ್. ನೋಡಿ, ಅದನ್ನು ಹಾಕಿದ ತಕ್ಷಣವೇ ಎಷ್ಟು ಬೇಗ ಗಟ್ಟಿಯಾಗೋಯ್ತು.
ಈ ರೀತಿ ಗಟ್ಟಿಯಾಗೇ ಇರಬೇಕು, ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಐಸ್ ಕ್ರೀಮ್ ಥರ ಇರುತ್ತೆ. ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇವಾಗ ನೋಡಿ, ಇದು ಗಟ್ಟಿಯಾಗಿದೆ. ಇವಾಗ ಇದಕ್ಕೆ ಸಕ್ಕರೆ ಹಾಕ್ಕೊಳ್ತೀನಿ. ನೋಡಿ, ಇವಾಗ ಸಕ್ಕರೆ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀವು ಇದೆಲ್ಲ ಮಾಡೋ ತನಕನೂ ಸ್ಟವ್ ಸಿಮ್ಮಲ್ಲೇ ಇರಬೇಕು. ಜೋರಾಗಿಟ್ಟರೆ ತಳ ಹತ್ತುತ್ತೆ, ಇಲ್ಲಾಂದರೆ ಎಲ್ಲ ಉಕ್ಕಿ ಚೆಲ್ಲೋಗುತ್ತೆ. ಇವಾಗ ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇನ್ನೊಂದು ಐದು ನಿಮಿಷ ಬಿಟ್ಟರೆ ಇದು ರೆಡಿ ಆಗುತ್ತೆ. ನೋಡಿ, ಈ ರೀತಿ ಕ್ರೀಮ್ ಕ್ರೀಮಾಗೇ ಇರಬೇಕು, ಚೆನ್ನಾಗಿರುತ್ತೆ. ಸಕ್ಕರೆ ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕ್ಕೊಳ್ಳಿ. ಯಾರಾದರೂ ಮನೆಗೆ ನೆಂಟರು ಬಂದರೆ ಈ ರೀತಿ ಬೇಗ ನೀವು ಈ ಪಾಸ್ತಾ ಇಲ್ಲಾಂದರೂ ಇದ್ರ ಜ ಇದ್ರ ಬದಲು ಸಬ್ಬಕ್ಕಿ ಹಾಕ್ಕೊಳ್ಬೋದು, ಇಲ್ಲ ಸಾವಿಗೆ ಹಾಕ್ಕೊಳ್ಬೋದು. ಏನಾದರೂ ಹಾಕ್ಕೊಂಡು ಈ ರೀತಿ ಬೇಗ ಮಾಡ್ಬೋದು ಮನೆಯಲ್ಲ ಹಾಲಿದ್ರೆ. ನೋಡಿ, ಇವಾಗ ಇದು ರೆಡಿ ಆಯಿತು. ಇಷ್ಟೇ ಫ್ರೆಂಡ್ಸ್, ಸಿಂಪಲ್ಲಾಗಿ ಪಾಯಸ ಹೇಗೆ ಮಾಡಿದ್ದೀನಿ ನೋಡಿ ನಾನು ಮೈಕ್ರೋನಿ ಪಾಯಸ. ನೀವು ಈ ರೀತಿ ಮಾಡ್ಕೊಂಡು ತಿನ್ನಿ, ಸಖತ್ತಾಗಿರುತ್ತೆ. ನೀವು ಬೇಕಿದ್ರೆ ಇದಕ್ಕೆ ಗೋಡಂಬಿ, ದ್ರಾಕ್ಷಿ ಎಲ್ಲ ಹಾಕ್ಕೋಬೋದು. ನಾನೇನು ಹಾಕ್ತಾಯಿಲ್ಲ, ಇಷ್ಟೇ ಮಾಡಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಯಾವ ರೀತಿ ಮೈಕ್ರೋನಿಯಿಂದ ಬೇಗ ಒಂದು ಸ್ವಲ್ಪ ಪಾಯಸ ಮಾಡಿದೆ. ಮನೆಗೆ ಯಾರಾದರೂ ನೆಂಟರು ಬಂದರೆ ಈ ರೀತಿ ಬೇಗ ಮಾಡ್ಬೋದು. ನೀವು ಮೈಕ್ರೋನಿನೇ ಹಾಕ್ಕೋಬೇಕು ಅಂತ ಏನಿಲ್ಲ. ಮನೆಯಲ್ಲಿ ಸಾವಿಗೆ ಸಾವಿಗೆ ಇದ್ದರೆ ಸಾವಿಗೆ ಹಾಕ್ಕೋಬೋದು, ಇಲ್ಲ ಸಬ್ಬಕ್ಕಿ ಇದ್ದರೆ ಸಬ್ಬಕ್ಕಿ ಹಾಕ್ಕೋಬೋದು, ಇಲ್ಲ ಅವಲಕ್ಕಿ ಇದ್ದರೆ ಅವಲಕ್ಕಿ ಹಾಕ್ಕೋಬೋದು. ಹೆಂಗಿದ್ರು ನೂಡಲ್ಸ್ ಎಲ್ಲ ಇದ್ದೇ ಇರುತ್ತೆ ಮನೆಯಲ್ಲಿ, ಪಾಸ್ತಾ ನೂಡಲ್ಸ್ ಎಲ್ಲ ಇದ್ದೇ ಇರುತ್ತೆ. ಮಕ್ಕಳಿಗೆ ಟಿಫನ್ ಮಾಡೋಕ್ಕೆ ಅಂತ ತಂದಿರ್ತೀವಿ. ಅದನ್ನು ಖಾರನೇ ಮಾಡಬೇಕು ಅಂತೇನಿಲ್ಲ, ಈ ರೀತಿ ಸ್ವೀಟ್ ಕೂಡ ಮಾಡ್ಬೋದು. ಈ ರೀತಿ ಶಂಕು ಥರ ಇರೋದು ಸಿಕ್ಕಿಲ್ಲ ಅಂದರೂ ಉದ್ದುದ್ದಕ್ಕೆ ಇರುತ್ತೆ, ಅದು ಮಾಡ್ಬೋದು. ಸುರುಳಿ ಸುತ್ಕೊಂಡಿರೋ ಥರ ಇರುತ್ತೆ, ಅದು ಮಾಡ್ಬೋದು. ಯಾವುದಾದ್ರೂ ಪ್ಲೈನ್ ಪಾಸ್ತಾ ಸಿಕ್ಕಿದ್ರೆ ಅದರಲ್ಲಿ ಮಾಡ್ಬೋದು. ನೀವು ಇದ್ರ ಡಯಟ್ ಮಾಡ್ತೀನಿ ಅನ್ನೋರು ಓಟ್ಸಲ್ಲಿ ಕೂಡ ಮಾಡ್ಕೋಬೋದು, ಪ್ಲೈನ್ ಓಟ್ಸಲ್ಲಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಯಾವ ರೀತಿ ಬೇಗ ಒಂದು ಪಾಯಸ ಮಾಡಿದೆ. ನೀವು ಕೂಡ ಮಾಡಿ ಟೇಸ್ಟ್ ಮಾಡಿ ಹೇಗೆ ಬಂತಂತ ನನಗೆ ಕಮೆಂಟ್ ಮಾಡಿ ಹೇಳಿ.
ಹೆಂಗಿದೆ ಅಂತ ಹೇಳಿ. ಚಿಂಟು, ನೀನು ಚೆನ್ನಾಯ್ತಾ? ಹಾಂ, ಮಕ್ಕ ಮ್ಯಾಕೆತ್ತೇಳು. ಯಾಕೆ ಚೆನ್ನಾಗೈತ? ನಾ ತಿಂದೇಳು. ಹಾಂ,
ಬಿಸಿ.
ಬಿಸಿ ಬಿಸಿ ಪಾಯಸ. ನೋಡಿ, ಇವಾಗ ಈಚೆಗಡೆ ಗಾಳಿ ಕುತ್ಕೊಂಡು ಇವ್ರಿಗೆ ಪಾಯಸ ಕೊಟ್ಟಿದ್ದೀನಿ, ತಿಂತಾ ಇದ್ದಾರೆ. ಚೆನ್ನಾಗೈತಾ? ಚೆನ್ನಾಗೈತಾ ಅಂತ ಹೇಳು, ತಿಂದು ಬೇಗ. ನೋಡಿ ಫ್ರೆಂಡ್ಸ್, ಇವಾಗ ಅವತ್ತು ತೋರಿಸ್ದಾಗ ನಿಮಗೆ ಎಷ್ಟು ಡಾರ್ಕ್ ಇತ್ತು, ಇವಾಗ ನೋಡಿ ಎಷ್ಟು ಕಮ್ಮಿ ಆಗಿದೆ. ಚೆನ್ನಾಗೈತಾ? ಸೂಪರ್ ಆಗಿದೆಯಂತೆ ಫ್ರೆಂಡ್ಸ್. ನೀವು ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ಸೂಪರಾಗೈತೆ ಫ್ರೆಂಡ್ಸ್, ಸೂಪರಾಗಿದೆ. ನೀವೂ ಮಾಡ್ಕೊತೀನಿ, ಸಖತ್ತಾಗಿದೆ. ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನಾನು ಮಾಡೋ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ಗೆ ಯಾರೆಲ್ಲ ಸಪೋರ್ಟ್ ಮಾಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.